ಸರ್, ಈಗ ಮೂಡ ಹಿಂದಿನ ಆಯುಕ್ತ ದಿನೇಶ್ಕುಮಾರ್ ಅವ್ರನ್ನ ಅಮಾನತು ಮಾಡಿದ್ದೀರಿ,
ಸರ್ಕಾರ ಅಮಾನತು ಮಾಡಿ.
ಸರ್ಕಾರ ಅಮಾನತು ಮಾಡಿದೆ.
ಗೊತ್ತಿಲ್ಲ, ನಾನು ಮಾಡಿಲ್ಲ.
ಹಾಂ
ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಅವ್ರು ಮಾಡಿರ್ಬೇಕು, ನೋಡೋಣ.
ಸರ್, ಅದರಲ್ಲಿ ಕೆಲ
ಇಬ್ಬರ ಮೇಲೆ ಆರೋಪ ಕೇಳಿ ಬಂದಿತ್ತು, ಒಬ್ಬರನ್ನ ಸಸ್ಪೆಂಡ್ ಮಾಡಿದ್ರು. ಇಬ್ರು ಆಯುಕ್ತರ ಮೇಲೆ ಆರೋಪ ಕೇಳಿ ಬಂದಿತ್ತು.
ಇಬ್ಬರು ಆಯುಕ್ತರ ಮೇಲೆ
ಇಬ್ರು ಆಯುಕ್ತರ ಮೇಲೆ ಆರೋಪ ಕೇಳಿ ಬಂದಿತ್ತು, ನಟೇಶ್, ದಿನೇಶ್. ಒಬ್ರು ಸಸ್ಪೆಂಡ್ ಆಗಿದ್ದಾರೆ, ಇನ್ನೊಬ್ರು ಹಂಗೆ ಇದ್ದಾರೆ
ನಟೇಶ್ ಮೇಲೆ ಏನು ಆರೋಪ?
ಸರ್.
ದಿನೇಶ್ ಅಂದ್ರೆ ಮುಡಾದಲ್ಲಿ 50-50 ಅವರು ದುರುಪಯೋಗ ಮಾಡಿದ್ರೆ, ಕಾನೂನು ಬಾಹಿರವಾಗಿ ಮಾಡಿದ್ದಾರೆ ಅಂತೇಳಿ ನಗರಾಭಿವೃದ್ಧಿ ಇಲಾಖೆಯಿಂದ ಅಮಾನತ್ ಮಾಡಿದ್ದಾರೆ.
ಈಗ ಕೇಳಪ್ಪ, ಇಲ್ಲಿ there is commission is appointed. ಅವ್ರು ಏನು ವರದಿ ಕೊಡ್ತಾರೋ ಅದ್ರ ಮೇಲೆ ನಟೇಶಾರು ಮಾಡಲಿ, ಇವನಾರು ದಿನೇಶ್ನಾರು ಮಾಡಲಿ, ಇನ್ನೊಬ್ಬ ಮಾಡಲಿ, ಅದ್ರ ಮೇಲೆ ಕ್ರಮ ತಗೋತಾರೆ.
ಸರ್, ಈಗ ಅದರಲ್ಲಿ ಒಂದು ಅಂಶ ಬಹಳ ಕ್ಲಾರಿಟಿ ಇದೆ ಸರ್.
ಸರ್, ಈಗ ಕೇವಲ ಅಧಿಕಾರಿನ ಅಮಾನತ್ ಮಾಡೋದು ಅಷ್ಟೇ ಅಲ್ಲ
2009ರ ಹಿಂದಿನ ಬಡಾವಣೆಗಳಿಗೆ 50-50 ಅನ್ವಯ ಆಗೋದಿಲ್ಲ, ಇವರೆಲ್ಲ ಅನ್ವಯ ಮಾಡಿಬಿಟ್ಟಿದ್ದಾರೆ ಅಂತ.
ರಿಪೋರ್ಟ್ ಏನು ಬರ್ತದೆ ಅಂತ ನೋಡೋಣ ತಾಳಪ್ಪ. ನೀನು ಕಮಿಷನ್ ಚೇರ್ಮನ್?
ಅಲ್ಲಲ್ಲ, ಅವರು ನಿಮ್ಮ ನಿನ್ನೆ ಆದೇಶ,
ಸರ್, ತಾಂತ್ರಿಕ ವರದಿ ಇದೆ ಸರ್, ತಾಂತ್ರಿಕ
ಆದೇಶದಲ್ಲಿ ನಗರಾಭಿವೃದ್ಧಿ ಇಲಾಖೆ ಒಂದು
ಒಂದು
ವರದಿ.
ಆದೇಶ ಮಾಡುತ್ತೆ ಸರ್.
ನಿಮಿಷ ಅದಲ್ಲ ಸರ್, ನಿನ್ನೆ ಆದೇಶದಲ್ಲಿದೆ sir.
ಗೊತ್ತಿಲ್ಲ ನನಗೆ. A commission is appointed, ಗೊತ್ತಾಯ್ತಾ? ಅವ್ರು ಏನು ರಿಪೋರ್ಟ್ ಕೊಡ್ತಾರೋ ಅದ್ರ ಮೇಲೆ ಕ್ರಮ ತಗೋತಾರೆ.
ಅಲ್ಲ ಸರ್, ನಿನ್ನೆಯ ಸಸ್ಪೆಂಡ್ ಆರ್ಡ್ರಲ್ಲಿ ಇದೆ ಸರ್, ಅದು ನಿನ್ನೆ ಸಸ್ಪೆಂಡ್ ಆರ್ಡ್ರಲ್ಲಿ ಆ ಪದ ಬರುತ್ತೆ.
ನಾನು ನೋಡಿಲ್ರಿ, ನೋಡದೆ ಏನು ಹೇಳಲಿ ನಾನು? ಹಾಂ,
ಆಯ್ತು ಸರ್, ನಿಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಸಸ್ಪೆಂಡ್
ಯಾವುದು ಗಮನಕ್ಕೆ ಬಂದಿದೆ, ಸಸ್ಪೆಂಡ್ ಆಗಿರೋದು ಗೊತ್ತಾಗಿದೆ, ಬಟ್ ಏನು ಬರ್ದಿದ್ದಾರೆ ಆರ್ಡರ್ಸ್ನಲ್ಲಿ ಅಂತ ಗೊತ್ತಿಲ್ಲ.
ಹಾಂ ಗೊತ್ತಿಲ್ಲ.